ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಕಲಬುರಗಿಯ ಪ್ರಸಿದ್ಧ ಹದಿಮೂರನೇ ಶತಮಾನದ ರಾಜಮನೆತನ ಬಹುಮನಿ ಬಹುಮನಿ ಸುಲ್ತಾನರು, ಬಹುಮನಿ ರಾಜರ ಒಂದು ಕಲಬುರಗಿ ಕೋಟೆ ಒಳಗೆ ಬಂದಿದ್ದೀನಿ. ಚೆನ್ನಾಗಿ ಈ ಕೋಟೆ ಬಗ್ಗೆ, ಕಲಬುರಗಿ ಬಹುಮನಿ ರಾಜರ ಬಗ್ಗೆ ನಾವು ಇತಿಹಾಸದಲ್ಲಿ ಓದ್ತೇವೆ. ಹೈಸ್ಕೂಲು, ಪ್ರೈಮರಿ ಸ್ಕೂಲಲ್ಲೇ ಈ ವಿಚಾರ ಎಲ್ಲ ಬರ್ತದೆ. ಅದೇ ರೀತಿ ಈ ಇವತ್ತಿನ ಈ ಬಹುಮನಿ ರಾಜರ ಏನು ಹಿನ್ನೆಲೆ ನಾವು ನೋಡ್ತಾ ಹೋದರೆ, ತುಗ್ಲಕ್ ಅಂತಕ್ಕಂಥ ಒಬ್ಬ ರಾಜ, ಏನು ದೆಹಲಿ ಸುಲ್ತಾನರಲ್ಲಿ ಬಂದಿರತಕ್ಕಂಥ ಒಬ್ಬ ರಾಜ ಇದ್ದಾನೆ. ಅವನ ಒಂದು ರಾಜಧಾನಿ ದೆಹಲಿಯಿಂದ ದೌಲತಾಬಾದಿಗೆ ಅಂದರೆ ದೇವಗಿರಿಗೆ ವರ್ಗಾವಣೆ ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಏನು ಇರ್ತಾನೆ, ಅವನು ಈ ಬಹುಮನಿ ಮನೆತನದ ಒಂದು ಆಳ್ವಿಕೆಗೆ ಕಲಬುರಗಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಇಲ್ಲಿನ ಒಂದು ಆಳ್ವಿಕೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ರೀತಿ ಅದೇ ದೆಹಲಿ ಸುಲ್ತಾನರ ಇನ್ನೊಬ್ಬ ರಾಜ, ಅಂದರೆ ತುಘಲಕ್ಗಿಂತ ಮುಂಚೆ ಇರ್ತಕ್ಕಂಥ ಖಿಲ್ಜಿ ವಂಶದ ಯಾರು ಜಲಾಲುದ್ದೀನ್ ಖಿಲ್ಜಿಯ ಅಣ್ಣನ ಮಗ ಅಲ್ಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥ ಒಬ್ಬ ರಾಜ ಇಲ್ಲಿ ಏನಪ್ಪ ಅಂದ್ರೆ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೆಹಲಿ ತುಘಲಕ್ಕು ಮಂಗೋಲರ ಒಂದು ಕಿರುಕುಳಕ್ಕಾಗಿ ಅಥವಾ ಒಂದು ಯುದ್ಧದ ಭಯಕ್ಕಾಗಿ ದೆಹಲಿ ಬಿಟ್ಟು ದೇವಗಿರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾನೆ. ಆದರೆ ತುಘಲಕ್ಗಿಂತ ಮೊದಲು ಆಳ್ವಿಕೆಯಲ್ಲಿದ್ದಂಥ ಮನೆತನ ಖಿಲ್ಜಿ. ಆ ಖಿಲ್ಜಿ ಮನೆತನದ ದೊರೆಯಾಗಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿ ಯಾರು ಮಂಗೋಲರ ಒಂದು ದಾಳಿಗೆ, ಯುದ್ಧಕ್ಕೆ ಹೆದರ್ಕೊಳ್ಳದೆ ದೆಹಲಿಯಲ್ಲೇ ಉಳಿದು ದೆಹಲಿಯನ್ನು ಎಷ್ಟು ಬೇಕೋ ಅಷ್ಟು ಪ್ರಬಲವನ್ನಾಗಿ ಮಾಡಲಿಕ್ಕೆ ಶ್ರಮಪಟ್ಟು ದೆಹಲಿ ಸುತ್ತ ಕೋಟೆಯನ್ನು ಕಟ್ಟಿಸಿ, ಸಿರಿ ಅಂತಕ್ಕಂಥ ಅರಮನೆಯನ್ನು ಕಟ್ಟಿಸಿ, ಮಂಗೋಲರು ಈ ಅಲಾವುದ್ದೀನ್ ಖಿಲ್ಜಿ ಹನ್ನೆರಡು ನೂರ ಏನಪ್ಪ ಅಂದರೆ ಹನ್ನೆರಡು ನೂರ ತೊಂಬತ್ತ ಆರಕ್ಕೆ ಬಂದವನು ಹದಿಮೂರು ನೂರ ಹದಿನಾರರ ತನಕ, ಅಂದರೆ ಇಪ್ಪತ್ತು ವರ್ಷಗಳ ಕಾಲ ಅವನೇನು ರೂಲ್ ಮಾಡ್ತಾನೆ ಯಾರು ಅಲ್ಲಾವುದ್ದೀನ್ ಖಿಲ್ಜಿ, ಆ ಸಮಯದಲ್ಲಿ ಯಾವ ಪ್ರಸಿದ್ಧ ತುಗ್ಲಕ್ ಮಂಗೋಲರಿಗೆ ಹೆದರ್ಕೊಂಡು ದೆಹಲಿ ಬಿಟ್ಟು ದೇವಗಿರಿಗೆ ಓಡಿ ಬಂದಿರ್ತಾನೆ. ಮತ್ತು ಭಾಳ ದೊಡ್ಡ ದಾರ್ಶನಿಕ ರಾಜ, ತತ್ವಶಾಸ್ತ್ರಜ್ಞ ರಾಜ, ಭಾಳ ಅವನಿಗೆ ಭಾಳ ಹೆಸರಿದೆ, ಪ್ರ ಇದು ಇದೆ ಯಾರಿಗೆ ತುಗ್ಲಕ್ನಿಗೆ. ಆದರೆ ಅಲ್ಲಾವುದ್ದೀನ್ ಖಿಲ್ಜಿಗೆ ಏನು ಅಂಥ ಇದಿಲ್ಲ. ಅಲ್ಲಾವುದ್ದೀನ್ ಖಿಲ್ಜಿ ಅವನ ದಕ್ಷಿಣದ ದಂಡಯಾತ್ರೆಗಳು ಅಂತ ನಾವು ಓದ್ತೀವಿ, ಉತ್ತರದ ದಂಡಯಾತ್ರೆಗಳು, ಪಶ್ಚಿಮ ಗುಜರಾತ್ ಮೇಲೆ ದಾಳಿ ಮಾಡ್ತಾನೆ. ನಮ್ಮ ಕರ್ನಾಟಕಕ್ಕೂ ಬಂದು ಎಲ್ಲಿ ತನಕ ಕೇರಳ, ತಮಿಳ್ನಾಡಿನ ತನಕ ಹೋಗ್ತಾನೆ. ನಮ್ಮ ಹೊಯ್ಸಳ ರಾಜ ಅವ್ರ ಹತ್ರ ಕಪ್ಪು ಕಾಣಿಕೆಗಳನ್ನು ತಗೊಳ್ತಾನೆ. ಈ ಕಡೆ ಆಂಧ್ರ ಕಡೆ ದೇವಗಿರಿ ಮೇಲೆ ದಾಳಿ ಮಾಡ್ತಾನೆ. ಹಿಂಗೆ ಹಲವಾರು ರೀತಿಯಲ್ಲಿ ಮಾಡ್ತಾನೆ. ಆದರೆ ಇವತ್ತು ಅಲಾವುದ್ದೀನ್ ಖಿಲ್ಜಿ ಬಗ್ಗೆ ನನಗೊಂದು ಸ್ವಲ್ಪ ಆಸಕ್ತಿ. ಯಾಕಂದರೆ ಅಲಾವುದ್ದೀನ್ ಖಿಲ್ಜಿ ಈ ದೆಹಲಿ ಸುಲ್ತಾನರಲ್ಲಿ ಬರುವ ಐದು ಮನೆತನಗಳೇನಿದ್ದಾವ, ಆ ಐದು ಮನೆತನಗಳಲ್ಲಿ ಒಂದು ಸ್ವಲ್ಪ ಸ್ಪೆಷಾಲಿಟಿ ಇರ್ತಕ್ಕಂಥ ರಾಜ. ಮಂಗೋಲರನ್ನು, ಮಂಗೋಲರಂದರೆ ಆ ಕಾಲದಲ್ಲಿ ಅವ್ರು ನರಭಕ್ಷಕರು. ನರಭಕ್ಷಕರಂದ್ರೆ ಯುದ್ಧಗಳಾದಾಗ ಎಲ್ಲಿ ಅವ್ರ ಅವ್ರದ್ದು ಕ್ಯಾಪಿಟಲ್ ಇವನು ಯಾರು ಅವ್ರ ಬೇಸ್ ಇರ್ತಕ್ಕಂಥ ಚಂಗೀಸ್ ಖಾನು ಅವರೆಲ್ಲ ಕಾರಾಕೋರಂ ಪರ್ವತ ಪರ್ವತ ಶ್ರೇಣಿ ಅಂತಕ್ಕಂಥದ್ದು ಹಿಮಾಲಯದ ಬ್ಯಾಕ್ ಸೈಡ್ ಏನಿದೆ ಅಲ್ಲಿತ್ತಂತೆ. ಅಲ್ಲಿ ಬ ಇವತ್ತು ಯಾರಿಗೂ ಹೋಗ್ಲಿಕ್ಕಾಗಲ್ಲ ಅಂಥ ಒಂದು ದುರ್ಗಮ ಜಾಗ ಅದು. ಅವ್ರದ್ದು ಸ್ಪೆಷಾಲಿಟಿ ಏನಂದರೆ, ಯುದ್ಧಗಳಿಗೆ ಹೋದಾಗ ಊಟ ಗೀಟ ಈಗ ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ ಇರ್ತದೆ. ಕೆಲವೊಂದು ಕಡೆ ಊಟ ಇಲ್ಲಪ್ಪ, ಈಗ ಫಾರ್ ಎಕ್ಸಾಂಪಲ್ ಅಮ್ಮ ಹಿಮಾಲಯದಲ್ಲಿ ಹೋಗಿ ಯುದ್ಧಕ್ಕೆ ನಾವು ಇದ್ದಾಗ ಸೈನಿಕರಿಗೆ ಊಟಕ್ಕೆ ಏನು ಸಿಗಲ್ಲ. ಇವತ್ತು ಯುದ್ಧದಲ್ಲಿ ಯುದ್ಧ ಆಗಿರ್ತಕ್ಕಂಥ ಏನು ಸೈನಿಕರು, ವಿರೋಧಿ ಪಕ್ಷದ ಸೈನಿಕರೇನು ಸತ್ತು ಬಿದ್ದಿರ್ತಾರೆ, ಆ ಸತ್ತು ಬಿದ್ದಿರ್ತಕ್ಕಂಥ ಸೈನಿಕರಿಗೆ ತಂದು ಸುಟ್ಟು, ಈಗ ನಾವು ಬದನೆಕಾಯಿನೋ ಈರುಳ್ಳಿನೋ ದನನೋ ಗೆಡ್ಡೆ ಗೆಣಸುಗಳನ್ನು ಆದಿಮಾನವರು ಸುಟ್ಟು ತಿಂತಾ ಇದ್ದಿದ್ದನ್ನು ಕೇಳ್ತೀವಿ, ನೋಡ್ತೀವಿ, ಓದ್ತೀವಿ. ಅದೇ ಥರ ಈ ಜೀವಂತ ಮನುಷ್ಯರನ್ನು ಅವ್ರು ಸುಟ್ಟು ಅದನ್ನೇ ತಿಂದು ಊಟ ಊಟ ಮುಗಿಸ್ಕೊಳ್ತಕ್ಕಂಥ ಸೈನಿಕರು ಯಾರು? ಮಂಗೋಲರ ಸೈನಿಕರಾಗಿದ್ದರು. ಅಂಥ ಒಂದು ಭಯಾನಕವಾದಂಥ ಸೈನಿಕರವರು. ಮತ್ತು ಅವರು ಚಂಗೀಸ್ ಖಾನ್ ಆಗ್ಬೋದು, ಅವ್ರ ನಂತರ ಬಂದಿರತಕ್ಕಂಥ ಎಲ್ಲ ಏನು ಅವ್ರದ್ದು ಇದಿದೆ, ಅವ್ರು ಅಷ್ಟೇ ಕ್ರೂರಿ ಆಗಿರ್ತಕ್ಕಂಥ ಒಂದು ಅಲೆಮಾರಿ ಟೈಪು ಒಂದು ಸಾಮ್ರಾಟ್ರವರು. ಅಂಥ ಒಂದು ಭಯಾನಕ ರಾಜರನ್ನ, ಆ ಭಯಾನಕ ಒಂದು ಜಂಗ್ಲಿ ಒಂದು ನರಭಕ್ಷಕ ಸಂತತಿಯನ್ನು ಎದುರು ಹಾಕ್ಕೊಂಡು ದೆಹಲಿಯಲ್ಲಿ ಆ ಸಮಯದಲ್ಲಿ ದೆಹಲಿಯಲ್ಲಿ ಮುಂದೆ ಇದೇ ಮಂಗೋಲರೇ ಮೊಘಲರಾಗಿ ಮತ್ತು ಭಾರತದ ಮೇಲೆ ದಾಳಿ ಮಾಡ್ತಾರೆ. ಅದರ ಮಂಗೋಲರ ಮೂಲ ಏನಿದೆ ಈ ಮೊಘಲರ ಮೂಲ ಏನಿದೆ ಅದು ಮಂಗೋಲರಿಗೆ ಟಚ್ ಆಗ್ತಾಯಿದೆ. ಇದನ್ನು ನಾವು ನೋಡ್ತೀವಿ, ಇತಿಹಾಸದಲ್ಲಿ ನೋಡ್ತೀವಿ. ಆದರೆ ಇಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ನಾನು ಸ್ವಲ್ಪ ಇವತ್ತು ನಮ್ಮ ಇವತ್ತಿನ ಸಂದರ್ಭದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ಆಸಕ್ತಿ ವಹಿಸಿ ನಾನು ಒಂದು ನಾಟಕ ಬರೆದೆ, ಸಿಕಂದರ್ ಎ ಎಸ್ ಸಾಹನಿ ಅಂತ. ಅವನ ಹೆಸರು ಅಲಾವುದ್ದೀನ್ ಖಿಲ್ಜಿ. ಅವನು ಒಂದು ಅವನಿಗೊಂದು ಬಿರುದು ಬಂದಿರ್ತದೆ, ಏನಂದ್ರೆ ಸಿಕಂದರ್ ಎ ಸಾಹನಿ. ತನ್ನ ನಾಣ್ಯದ ಮೇಲೆ, ತನ್ನ ಕಾಯಿನ್ ಮೇಲೆ ಅವನು ಸಿಕಂದರ್ ಎ ಸಾಹನಿ ಅಂತಕ್ಕಂಥ ಒಂದು ಶಬ್ದವನ್ನು ಪರ್ಷಿಯನ್ ಭಾಷೆಯಲ್ಲಿ ಬರ್ಸಿರ್ತಾನೆ. ಯಾಕೆ ಅಂದರೆ ಅವನು ನಾನು ಎರಡನೇ ಅಲೆಕ್ಸಾಂಡ್ರ್, ಸಿಕಂದರ್ ಎ ಸಾಹನಿ ಅಂದರೆ ಎರಡನೇ ಅಲೆಕ್ಸಾಂಡ್ರ್ ಅಂತಕ್ಕಂಥ ಒಂದು ಪ್ರತೀತಿ ಒಂದು ಇರ್ತದೆ ಅವನಿಗೆ. ಇಡೀ ಜಗತ್ತನ್ನೇ ಗೆಲ್ಲಬೇಕು ನಾನು ಅಲೆಕ್ಸಾಂಡ್ರನ ಹಾಗೆ ಅಂತಕ್ಕಂಥ ಒಂದು ಹುಮ್ಮಸ್ಸಿರ್ತಕ್ಕಂಥ ರಾಜ. ಅವನ ಬಗ್ಗೆ ನಾನು ಒಂದು ನಾಟಕ ಬರೆದೆ ಒಂದು ಎರಡು ವರ್ಷದ ಹಿಂದೆ. ಅದನ್ನು ಪ್ರದರ್ಶನ ಮಾಡೋದು ಇನ್ನೂ ಸಮಯ ಕೂಡಿ ಬಂದಿಲ್ಲ, ಇಷ್ಟರಲ್ಲೇ ಮಾಡ್ತೀವಿ. ಆದರೆ ಅವನೇನು ಅವನ ಬಗ್ಗೆ ನಾಟಕ ಬರೀಲಿಕ್ಕೆ ಅವನೇನು ದೊಡ್ಡ ಅಂಥ ಮಹಾತ್ಮ ಆಗಲಿ, ಭಾಳ ದೊಡ್ಡ ಏನು ತುಗ್ಲಕ್ ಥರದ್ದು ಭಾಳ ಇಂಟೆಲಿಜೆಂಟ್ ರಾಜ ಏನಿರಲಿಲ್ಲ. ತಿರುಗಿ ಕೇಳಿದ್ರೆ ಅವನಿಗೆ ಓದಲಿಕ್ಕೂ ಬರೀಲಿಕ್ಕೂ ಬರ್ತಾ ಇರಲಿಲ್ಲ. ಆದರೆ ಆ ಸಮಯದಲ್ಲಿ ಒಂದು ನನ್ನ ನನ್ನ ದೃಶ್ ಇದ್ರ ಪ್ರಕಾರ ಅನಿಸೋದು, ಒಂದು ಸ ಒಂದು ಇವತ್ತಿನ ಟೈಮಿಗೆ, ಇವತ್ತಿನ ಕಾಲಕ್ಕೆ ಭಾಳ ಹತ್ತಿರ ಇರ್ತಕ್ಕಂಥ, ಭಾಳ ರೆಲೆವೆಂಟ್ ಆಗಿರ್ತಕ್ಕಂಥ ಒಂದು ಕೆಲಸವನ್ನು ಅವನು ಆ ಸಮಯದಲ್ಲಿ ಮಾಡಿದ ಅಂತ ಹೇಳ್ಬೋದು. ಏನಂದರೆ, ಅಲ್ಲಾವುದ್ದೀನ್ ಖಿಲ್ಜಿ ಯಾವುದೇ ಇವತ್ತಿನ ಸಮಯದಲ್ಲಿ ಏನು ಬೆಲೆ ಏರಿಕೆ, ಏನು ಪ್ರೈಸ್ ರೈಸ್ ಅಂತ ನಾವು ನೋಡ್ತಾ ಇದ್ದೀವಿ, ಆ ಬೆಲೆ ಏರಿಕೆಯನ್ನು ಅತ್ಯಂತ ಜಾಣತನದಿಂದ ಅಥವಾ ಭಾಳ ಏನು ಭಾಳ ತಿಳ್ಕೊಂಡು ರಾಜ ಇದ್ದ, ಹಾಗಾಗಿ ಭಾಳ ಜಾಣತನದಿಂದ ಅವನು ಬೆಲೆ ಏರಿಕೆ ನಿಯಂತ್ರಣ ಮಾಡಿ ಪರಿ ಪಡಿತರ ವ್ಯವಸ್ಥೆಯನ್ನು ತರ್ತಾನೆ ಅಂತ ಏನಿಲ್ಲ. ಅಲ್ಲಿ ಬೆಲೆ ಸ್ಥಿರತೆ ಬಗ್ಗೆ ಅವನು ಒಂದು ಭಾಳ ದೊಡ್ಡ ಸೀರಿಯಸ್ ಆದ ಕ್ರಮ ಆ ದೆಹಲಿಯಲ್ಲಿ ಒಂದು ಕ್ರಮ ಕೈಗೊಳ್ತಾನೆ. ಏನಂದರೆ ಮಾರುಕಟ್ಟೆ ಸುಧಾರಣೆ ಅವನ ವಿಶೇಷತೆ. ಆ ಮಾರುಕಟ್ಟೆ ಸುಧಾರಣೆಯಲ್ಲಿ ಒಂದು ರೇಟನ್ನು ಅವನು ಫಿಕ್ಸ್ ಮಾಡ್ತಾನೆ. ಯಾವುದು ಒಂದು ಗೋಧಿ ಒಂದು ಮೊಣಕ್ಕಿಷ್ಟು, ಒಂದು ಮೊಣ ಬೆಲ್ಲಕ್ಕಿಷ್ಟು, ಒಂದು ಆಕಳಿಗೆ ಇಷ್ಟು, ಒಂದು ಮೀಟ್ರ್ ಬಟ್ಟೆಗೆ ಇಷ್ಟು, ಒಂದು ಕೆ ಜಿ ಜೋಳಕ್ಕೆ ಇಷ್ಟು, ಹಿಂಗೆ ಒಂದು ರೇಟನ್ನು ಆ ರಾಜ ಅಲಾವುದ್ದೀನ್ ಖಿಲ್ಜಿ ಫಿಕ್ಸ್ ಮಾಡ್ತಾನೆ. ಮತ್ತು ಅದಕ್ಕೆ ನೋಡ್ಕೊಳ್ಳಿಕ್ಕೆ ಅಧಿಕಾರಿಗಳನ್ನು ನೇಮಕ ಮಾಡ್ತಾನೆ. ಸೊ ಈ ಇದನ್ನು ಮಾಡಿ ಆತ ಅಲ್ಲಿರ್ತಕ್ಕಂಥ ದೆಹಲಿಯ ಜನರಿಗೆ, ದೆಹಲಿ ರಾಜ್ಯದ ಜನರಿಗೆ ಇದು ಭಾಳ ಮುಖ್ಯ. ಅವನು ದೆಹಲಿಯ ಸುಲ್ತಾನ ಆಗಿರ್ತಾನೆ. ದೆಹಲಿ ರಾಜ್ಯದಲ್ಲಿ ಈ ಕ್ರಮವನ್ನು ಅವನು ಕೈಗೊಂಡು ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ದಿನಬಳಕೆಯ ದಿನಸಿ ವಸ್ತುಗಳು, ದಿನಬಳಕೆಯ ನಿತ್ಯ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ಸಿಗ್ತಕ್ಕಂಥ ಕ್ರಮವನ್ನು ಆವತ್ತು ಅವನು ತಗೊಳ್ತಾನೆ.
ಸೊ ಈ ಇದನ್ನು ಯಾಕೆ ಅವನು ಕೈಗೊಂಡ? ಈ ಮಾರುಕಟ್ಟೆ ಸುಧಾರಣೆ ಅವನು ಭಾಳ ಏನು ಭಾಳ ಕಾನ್ಸಿಯಸ್ಸಾಗಿ ನಾನು ಮಾಡಲೇಬೇಕು ಅಂತ ಏನೂ ಮಾಡಲಿಲ್ಲ. ಆದರೆ ಇವತ್ತಿನ ಸಮಯಕ್ಕೆ ಅದು ತುಂಬ ಒಂದು ದೊಡ್ಡ ಕೆಲಸ, ಉತ್ತಮ ಕೆಲಸ ಅಂಥೇಳಿ ಪ್ರಶಂಸೆಗೆ ಒಳಗಾಗ್ತಾ ಇದೆ. ಸೊ ಅದರ ಹಿಂದೆ ಇನ್ನೊಂದು ಕಾರಣ ಇದೆ. ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ರಾಜ್ಯವನ್ನು ಸರ್ವೈವ್ ಮಾಡಿಕೊಳ್ಳಿಕ್ಕೆ ಒಂದು ಎದುರುಗಡೆ ಮಂಗೋಲರಿದ್ದಾರೆ. ಭಾರತದ ಎಲ್ಲ ಕಡೆ ಹೋಗಿ ಎಲ್ಲ ರಾಜರನ್ನ ಸೋಲಿಸಿ ಅವರಿಂದ ಕಪ್ಪು ಕಾಣಿಕೆಗಳನ್ನು ಪಡಿತಾ ಇರ್ತಾನೆ. ಇನ್ನು ಉತ್ತರದಲ್ಲಿರ್ತಕ್ಕಂಥದ್ದು ದಾಳಿಗಳಾಗಿರ್ತಕ್ಕಂಥದ್ದು ವಾಯುವ್ಯದ ಮಾರ್ಗದಲ್ಲಿರ್ತಕ್ಕಂಥ ದಾರಿಯಿಂದಲೇ ಮೊದಲಿಂದಲೂ ಆಗಿದ್ದ ದಾಳಿಗಳು, ವಿದೇಶಿ ದಾಳಿಗಳು. ಸೊ ಆವಾಗ ಈ ಮಂಗೋಲರು ಏನಿದ್ದರು ಭಾಳ ದೊಡ್ಡ ಒಂದು ಸವಾಲಿದ್ದರು. ಆವಾಗ ಮಂಗೋಲರನ್ನು ಹಿಮ್ಮೆಟ್ಟಿಸಲಾರದೆ ದೆಹಲಿಯ ಸುಲ್ತಾನರು ಆಗಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿ ಅವತ್ತು ಆಡಳಿತ ಮಾಡಲಿಕ್ಕೆ ಸಾಧ್ಯನೇ ಇರ್ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇರ್ತದೆ. ಆವಾಗ ಅವನು ಸ್ಟ್ಯಾಂಡಿಂಗ್ ಆರ್ಮಿ ಅಂದರೆ ಕತ್ತಿಯನ್ನು ಕೈಯಲ್ಲಿ ಹಿಡ್ಕೊಂಡೇ ಇಪ್ಪತ್ನಾಲ್ಕು ಗಂಟೆ ನಿಂತಿರ್ತಕ್ಕಂಥ ಸೈನಿಕರನ್ನ ನೇಮಕ ಮಾಡ್ಕೊಳ್ತಾನೆ. ಅವರ ಸಂಖ್ಯೆ ಐದು ಲಕ್ಷ. ಐದು ಲಕ್ಷ ಸೈನಿಕರನ್ನ ಅವನು ನೇಮಕ ಮಾಡ್ಕೊಳ್ತಾನೆ. ಐದು ಲಕ್ಷ ಸೈನಿಕರ ನೇಮಕ ಮಾಡಿಕೊಂಡು ಸ್ಟ್ಯಾಂಡಿಂಗ್ ಆರ್ಮಿ ಇಪ್ಪತ್ನಾಲ್ಕು ಗಂಟೆ, ಎರಡು ಶಿಫ್ಟು ಮೂರು ಶಿಫ್ಟು ಆ ಕಾಲದಲ್ಲಿ ಏನು ಟೈಮಿಂಗ್ ಇತ್ತು ಆ ಟೈಮ್ ಪ್ರಕಾರ ಆ ಸೈನಿಕರು ನಿಂತ್ಕೊಂಡೇ ಇರಬೇಕು. ಎಲ್ಲೇ ಒಂದು ಸಮಸ್ಯೆ ಬಂದರೆ ತಕ್ಷಣ ಹೋಗಿ ಎಲ್ಲರೂ ಯುದ್ಧ ಮಾಡಿ, ಎಸ್ಪೆಷಲಿ ಒಂದು ರಾತ್ರಿಯಲ್ಲಿ ಏನು ಮಂಗೋಲರಿದ್ದಾರೆ ಒಂದು ಪಿತೂರಿ ಮಾಡ್ತಾ ಇರ್ತಾರೆ ಅವರು ಆ ದೆಹಲಿ ಮೇಲೆ ದಾಳಿ ಮಾಡಲಿಕ್ಕೆ. ಒಂದು ರಾತ್ರಿಯಲ್ಲಿ ಒಂದು ಲಕ್ಷ ಜನ ಮಂಗೋಲರನ್ನ ಕೊಂದು ಹಾಕಿಬಿಡ್ತಾನೆ ಅಲಾವುದ್ದೀನ್ ಖಿಲ್ಜಿ. ಆವಾಗ ಅಲಾವುದ್ದೀನ್ ಖಿಲ್ಜಿ ಹಲವಾರು ಒಂದು ನಾಲ್ಕೈದು ಸಾರಿ ಅವ್ರ ಮೇಲೆ ದಾಳಿ ಮಾಡಿದಾಗ ಇವನು ಇವನನ್ನು ನಾವು ಮಣಿಸೋಕ್ಕಾಗೋದಿಲ್ಲ ಅಂಥೇಳಿ ಮಂಗೋಲರಿಗೆ ಕನ್ಫರ್ಮ್ ಆಗ್ತದೆ. ಅವರು ಮಂಗೋಲರು ಅಲಾವುದ್ದೀನ್ ಖಿಲ್ಜಿ ಆಡಳಿತ ಇರುವ ಇಪ್ಪತ್ತು ವರ್ಷಗಳ ಕಾಲ ದೆಹಲಿ ಕಡೆ ಅವರು ತಲೆ ಹಾಕೋದಿಲ್ಲ, ಅವ್ರು ಹೋಗಿಬಿಡ್ತಾರೆ. ಅದೇ ನಂತರ ಬಂದ ಅಲ್ಲ ತುಘಲಕ್ ಅವ್ರಿಗೆ ಹೆದರ್ಕೊಂಡು ದೆಹಲಿ ಬಿಟ್ಟವನು ದೇವಗಿರಿಗೆ ಬಂದು ಸೆಟ್ಲ್ ಆಗ್ತಾನೆ. ಮತ್ತು ಆಮೇಲೆ ಅವನು ಮತ್ತೆ ದೆಹಲಿಗೆ ಹೋಗ್ತಾನೆ. ಅದರಿಂದ ಭಾಳ ಸಮಸ್ಯೆ ಆಗ್ತದೆ. ಬಟ್ ಇವನು ಹಂಗೆ ಮಾಡೋದಿಲ್ಲ, ಇವನಿಗೆ ಹೆದರ್ಕೊಂಡು ಮಂಗೋಲರು ಓಡೋಗಿರ್ತಾರೆ. ಸೊ ಮಂಗೋಲರನ್ನು ಹಿಮ್ಮೆಟ್ಟಿಸಲಿಕ್ಕೆ ಅವನಿಗೆ ಬೇಕಾಗಿದ್ದು ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಸೈನ್ಯ, ಅದು ಸಂಖ್ಯೆಯಲ್ಲಿ ಐದು ಲಕ್ಷ. ಇವರಿಗೆ ಸಂಬಳ ಕೊಡಬೇಕು ಅಂದರೆ ಏನು ಮಾಡಬೇಕು? ಸಂಬಳ ದುಡ್ಡು ಯಾಕೆ ಇವತ್ತಿನ ನಾವು ಹಣದುಬ್ಬರದ ಸಮಸ್ಯೆ ನೋಡ್ತಾ ಇದ್ದೀವಿ. ಹಣ ಪ್ರಿಂಟ್ ಹಾಕೋದು ಕೊಡೋದು ರಾಜರಿಗೆ, ಅಧಿಕಾರದಲ್ಲಿರೋರಿಗೆ ಏನು ದೊಡ್ಡ ಸಮಸ್ಯೆ ಇಲ್ಲ, ಅಧಿಕಾರ ಕೈಯಲ್ಲಿರ್ತದೆ, ಮಾಡ್ಬೋದು. ಹಣ ಕೊಟ್ಟಾಗ ಹಣದುಬ್ಬರ ಆಗ್ತದೆ, ಅದಕ್ಕೆ ತಕ್ಕ ಹಾಗೆ ಸರಕು ಮತ್ತು ಸೇವೆಗಳು ಉತ್ಪನ್ನ ಆಗಬೇಕು. ಆದರೆ ಇವತ್ತಿನ ಹಾಗೆ ಆವತ್ತು ಸಮಸ್ಯೆ ಇದ್ದೇ ಇತ್ತು. ಆವಾಗ ಏನು ಮಾಡ್ದ ಅವನು, ಈ ಇವತ್ತು ನಾವು ಪಡಿತರ ವ್ಯವಸ್ಥೆ ಅಂತ ಏನು ನೋಡ್ತೀವಿ, ರೇಷನಿಂಗ್ ಸಿಸ್ಟಮ್, ಆ ರೇಷನಿಂಗ್ ಸಿಸ್ಟಮನ್ನು ಮಾಡಿ ಕ್ರಮ ಕೈಗೊಳ್ತಾನೆ. ಇನ್ನೊಂದು ರೇಟನ್ನು, ದರವನ್ನು, ಒಂದು ಬೆಲೆಯಲ್ಲಿ ಸ್ಥಿರತೆಯನ್ನು ತರ್ತಾನೆ. ಸೊ ಇದರಿಂದ ಪ್ರತಿಯೊಂದು ವಸ್ತುವಿಗೊಂದು ರೇಟ್ ಫಿಕ್ಸ್ ಮಾಡ್ತಾನೆ. ಸೈನಿಕರಿಗೆ ಕಡಿಮೆ ಒಂದು ಒಂದು ಸಂಬಳ ಕೊಟ್ಟರೆ ಆ ಒಂದು ತಿಂಗಳ ಸಂಬಳದಲ್ಲಿ ಅವನು ಇಡೀ ಒಂದು ತಿಂಗಳದ ಎಲ್ಲ ಖರ್ಚು ವೆಚ್ಚಗಳು ಸರಿದೂಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಅಂದ್ರೆ ಸೈನಿಕರಿಗೆ, ತನ್ನ ಸಿಬ್ಬಂದಿಗಳಿಗೆ ಈ ಒಂದು ಬೆಲೆ ಸ್ಥಿರತೆಯಿಂದ, ಮಾರುಕಟ್ಟೆ ಸುಧಾರಣೆಯಿಂದ ಮತ್ತು ಅಲ್ಲಿ ಇರ್ತಕ್ಕಂಥ ಜನರು ಹಲವಾರು ರೀತಿ ಸ್ವಧರ್ಮೀಯರು, ವಿರುದ್ಧ ಧರ್ಮೀಯವರು ಅವನ ವಿರುದ್ಧ ಪಿತೂರಿ ಮಾಡ್ತಕ್ಕಂಥ ವ್ಯವಸ್ಥೆಯೂ ಇರ್ತದೆ. ಅದಕ್ಕೆ ಬೇರೆ ರೀತಿ ಆಡಳಿತ ಕ್ರಮ ಕೈಗೊಳ್ತಾನೆ. ದಾಗ್ ಅಂತಕ್ಕಂಥ ಒಂದು ಕುದುರೆಗಳಿಗೆ ಮೋರು ಹಾಕ್ತಕ್ಕಂಥ ಸಿಸ್ಟಮು, ಚೆಹರಾ ಅಂತಕ್ಕಂಥ ಇವತ್ತು ನಾವೇನು ಇದು ಬಯೋಮೆಟ್ರಿಕ್ ನೋಡ್ತೀವಿ. ಚೆಹರಾ ಅಂದರೆ ಇವರು ಮೈಗಳ ನೌಕರರು ಇರ್ತಾರಲ್ಲ, ಡ್ಯೂಟಿಗೆ ಬರಲಾರ್ದೆ ಪಗಾರ ತೊಗೊಳ್ತಕ್ಕಂಥ ವ್ಯವಸ್ಥೆ ಇವತ್ತಿತ್ತಲ್ಲ, ಆವಾಗಲೇ ಅಂಥದ್ದೊಂದು ಆಡಳಿತ ಕ್ರಮ, ಚೆಹರಾ, ಹುಲಿಯ, ದಾಗ್ ಅಂತಕ್ಕಂಥ ವ್ಯವಸ್ಥೆ ಅವನು ಮಾಡ್ತಾನೆ. ಈ ಬೆಲೆ ಸ್ಥಿರತೆ ಮತ್ತು ಮಾರುಕಟ್ಟೆ ಸುಧಾರಣೆಯಿಂದ ತನ್ನ ಐದು ಲಕ್ಷ ಜನ ಸೈನಿಕರಿಗೆ ಜೊತೆಗೆ ತನ್ನ ದೆಹಲಿ ರಾಜ್ಯದಲ್ಲಿ ಜನರ ಬೆಂಬಲವನ್ನು ಈ ಮೂಲಕ ಆತ ಗಳಿಸ್ತಾನೆ, ಒಳ್ಳೆ ಸುಲ್ತಾನ ಅಂತಕ್ಕಂಥದ್ದು. ಅದಕ್ಕೆ ಒಂದು ಕಾರಣ ಮಂಗೋಲರ ದಾಳಿ ಏನು ಹಿಮ್ಮೆಟ್ಟಿಸಿ ಸೈನಿಕರನ್ನ ಸ್ಟೇಬಲ್ ಮಾಡ್ಕೊಳ್ಳೋದು. ಇನ್ನೊಂದು ಕಾರಣ ಅಂದರೆ ಚಿಕ್ಕಪ್ಪ ಮತ್ತು ಮಾವನಾದ ಜಲಾಲುದ್ದೀನ್ ಖಿಲ್ಜಿಯನ್ನು ಆತ ಕೊಂದು ಪಟ್ಟಕ್ಕೆ ಬಂದಿರ್ತಾನೆ. ಸೊ ಅದೊಂದು ಕಳಂಕ, ಒಂದು ಕೆಟ್ಟ ಹೆಸರು ಅವನಿಗೆ ಬಂದಿರ್ತದೆ. ಸೊ ಅಲ್ಲಿ ಕೆಲವೊಂದು ಅಮೀರರು, ಅಲ್ಲಿ ಆಸ್ಥಾನದಲ್ಲಿ ಇರ್ತಕ್ಕಂಥ ಕೆಲವೊಂದು ಸೌಂಡ್ ಇರ್ತಕ್ಕಂಥವ್ರು ಅವನ ವಿರುದ್ಧ ಪಿತೂರಿ ಮಾಡಿ ಅವನು ಅವನನ್ನು ಕೆಳಗಿಳಿಸಿ ಮತ್ತು ಇನ್ನೇನೋ ಬೇರೆ ಮಾಡಲಿಕ್ಕೆ ಯೋಚನೆ ಮಾಡ್ತಾಯಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವನು ಈ ಒಂದು ಮಾರುಕಟ್ಟೆ ಸುಧಾರಣೆ ವ್ಯವಸ್ಥೆಯಿಂದ, ಅವನು ಭಾರಿ ದೊಡ್ಡ ಬುದ್ಧಿವಂತ, ಓದಿ ಬರೆದವನಾಗಿರಲಿಲ್ಲ, ಆದರೂ ಈ ಮಾರುಕಟ್ಟೆ ಸುಧಾರಣೆ ವ್ಯವಸ್ಥೆಯಿಂದ ಒಂದು ಕಡೆ ಮಂಗೋಲರಿಗೆ, ಇನ್ನೊಂದು ಕಡೆ ತನ್ನ ರಾಜ್ಯದ ಜನರ ಬೆಂಬಲ, ತನ್ನ ಹೆಸರಿಗಂಟಿರ್ತಕ್ಕಂಥ ಚಿಕ್ಕಪ್ಪನ ಕೊಲೆ ಮಾಡಿ ಆಡಳಿತಕ್ಕೆ ಬಂದವನು ಅಂತಕ್ಕಂಥ ಒಂದು ಕಳಂಕ ಮತ್ತು ಜನರಲ್ಲಿಂದು ಜನರಲಾಗಿ ಒಂದು ಒಳ್ಳೆಯ ಅಭಿಪ್ರಾಯ ಅವನ ಬಗ್ಗೆ ಈ ಒಂದು ಮಾರುಕಟ್ಟೆ ಸುಧಾರಣೆಯಿಂದ ಆತನಿಗೆ ಲಭಿಸ್ತದೆ. ಸೊ ಅದು ಆವಾಗಿನ ಒಂದು ಸ್ಟ್ರಾಟಜಿ ಅಥವಾ ಒಂದು ತಂತ್ರಗಾರಿಕೆ ಅವನು ಮಾಡ್ಕೊಂಡಿರ್ಬೋದು. ಅದು ಇತಿಹಾಸದಲ್ಲಿ ದಾಖಲಾಗಿದೆ. ನಾವೆಲ್ಲ ಆರನೇ ಪುಸ್ತಕದಲ್ಲಿ, ಹತ್ತನೇ ಪುಸ್ತಕದಲ್ಲಿ ಎಲ್ಲ ಮಿಡವಲ್ ಹಿಸ್ಟ್ರಿ ಓದುವಾಗ ಇದನ್ನು ನಾವು ನೋಡ್ತೀವಿ. ಅವನ ಬಗ್ಗೆ ಒಂದು ಆಸಕ್ತಿಯಿಂದ ನಾನೊಂದು ನಾಟಕ ಕೂಡ ಬರೆದೆ. ಅದು ನೋಡೋಣ, ರಂಗಕ್ಕೆ ತರ ತರುವ ಪ್ರಯತ್ನ ಮಾಡೋಣ. ಆದರೆ ಇವತ್ತಿನ ಸಮಯದಲ್ಲಿ ನಾವು ನೋಡೋಕ್ಕೆ ಹೋದರೆ ಈ ಬೆಲೆ ಏರಿಕೆ ಅಂತಕ್ಕಂಥದ್ದು ಇವತ್ತು ನಾವು ನಮ್ಮ ಮೇಲಿನ ಸರ್ಕಾರ ಇರ್ಬೋದು, ಇವತ್ತು ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇಂಥ ಸರ್ಕಾರದವರಿಗೆ ಅದನ್ನು ಒಂದು ಮಾರುಕಟ್ಟೆ ಸುಧಾರಣೆ ಮಾಡೋದಾಗಲಿ, ಬೆಲೆ ಸ್ಥಿರತೆ ತರೋದಾಗಲಿ, ಆವತ್ತಿನ ಕಾಲದಲ್ಲಿ ಅಷ್ಟೆಲ್ಲ ಏನು ಜಾಣತನ ಇದೆಲ್ಲ ಇರಲಿಲ್ಲ. ಅದು ಹದಿಮೂರನೇ ಶತಮಾನ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. Height five G, six G, two G ಭಾಳಷ್ಟು ವಿಜ್ಞಾನ ತಂತ್ರಜ್ಞಾನದಲ್ಲಿ ಮುಂದುವರೆದೀವಿ. ಭೂಮಿ ಬಿಟ್ಟು ಚಂದ್ರನ ಕಡೆಗೆ, ಮಂಗಳನ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಆದರೆ ಭೂಮಿ ಮೇಲೆ ಇರ್ತಕ್ಕಂಥ ಜನರ ಒಂದು ಸಮಸ್ಯೆಗಳಿಗೆ ಒಂದು ಯಾವ ಅನಕ್ಷರಸ್ಥ ರಾಜ ಆವತ್ತಿನ ಒಂದು ಸಂದರ್ಭ ಸನ್ನಿವೇಶದಲ್ಲಿ ಜನರಿಗೆ ಒಂದು ಒಳ್ಳೆಯ ಆಡಳಿತ ಕೊಟ್ಟು ಒಂದು ಒಳ್ಳೆಯ ಸೈನಿಕರಿಗೆ ವ್ಯವಸ್ಥೆಯನ್ನು ಮಾಡಿ ತನ್ನ ರಾಜ್ಯವನ್ನು ಉಳಿಸ್ಕೊಂಡ. ಈಗಿನ ರಾಜರು, ಈಗಿನ ಏನು ಜನಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಜನರಿಗೆ ನೀವು ಒಳ್ಳೇದು ಮಾಡಿದರೆ ಜನರಿಗೆ ನಿಮಗೆ ಬೆಂಬಲ ಇದ್ದೇ ಇರ್ತವೆ, ಅದರಲ್ಲೇನಿಲ್ಲ. ಜನ ನಮಗೆ ಬೆಂಬಲ ಮಾಡ್ತಾರೆ. ಅದು ಮತದಲ್ಲಿರ್ಬೋದು, ಮತ್ತೊಂದರಲ್ಲಿರ್ಬೋದು, ಇನ್ನೊಂದರಲ್ಲಿರ್ಬೋದು, ಅದು ಇರ್ತದೆ. ಈ ಬೆಲೆ ಸ್ಥಿರತೆ ಅಂತಕ್ಕಂಥದ್ದು ನಾವು ನೋಡಬೇಕಂದ್ರೆ, ಇದು ಬೆಲೆ ಸ್ಥಿರತೆ ಆಗಲಿ, ಬೆಲೆ ಇಳಿಕೆ ಆಗಲಿ ಮಾಡಬೇಕಂದ್ರೆ ನಾವು ಹಣ ಹೆಚ್ಚು ಹಣದುಬ್ಬರದ ಕಡೆಗೆ ವಾಲೋದಾಗಲಿ, ಅಧಿಕಾರ ಇರ್ತಕ್ಕಂಥವ್ರು ಹಣವನ್ನು ಜಾಸ್ತಿ ಮುದ್ರಿಸಿ ಹಂಚೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಯಾಕಂದರೆ ಹಣ ಅಂತೂ ತಿನ್ನಲಿಕ್ಕಾಗೋದಿಲ್ಲ. ಹಣ ಒಂದು ವಿನಿಮಯ ವಸ್ತು ಅಷ್ಟೇ. ಒಂದು ಸರಕು ಸೇವೆಗಳನ್ನು ನಾವು ಪಡಿಲಿಕ್ಕೆ, ಕೊಡಲಿಕ್ಕೆ ಒಂದು ಮೆಡಿಯೇಟ್ರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮಧ್ಯವರ್ತಿ ಒಂದು ವಸ್ತು ಅದು. ಅದಕ್ಕೆ ಇವತ್ತಿನ ರಾಜರು, ನಾವು ಮೊನ್ನೆ ನೋಡಿದ್ವಿ, ಏನು ಜಿ ಎಸ್ ಟಿಯಲ್ಲಿ ಭಾಳಷ್ಟು ವಿನಾಯಿತಿಗಳನ್ನು ಕೊಟ್ಟು ದಿನನಿತ್ಯದ ವಸ್ತುಗಳನ್ನು, ಔಷಧಿಗಳನ್ನು, ಕೆಲವೊಂದು ಮೆಡಿಕಲ್ ಸರಕುಗಳನ್ನು, ಇನ್ಶೂರೆನ್ಸ್ ಮೇಲಿನ ಒಂದು ಇದನ್ನು ನಮ್ಮ ಸರ್ಕಾರ ಜಿ ಎಸ್ ಟಿಯಲ್ಲಿ ಹಲವಾರು ವಿನಾಯಿತಿ ತಂದು ಸೆಪ್ಟೆಂಬರ್ ತಿಂಗಳಿಂದ ಅದು ಜಾರಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ಒಂದು ಒಂದು ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಜನರ ಸೈಡಿಂದ ಸ್ವಲ್ಪ ಒತ್ತಾಯ, ವಿರೋಧ, ಬೇಡಿಕೆ ಮತ್ತು ಈ ಇದು ಕಡಿಮೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಜನರ ಒಂದು ಬ ಏನು ಬೇಡಿಕೆ ಇತ್ತು, ಅದನ್ನು ಸರ್ಕಾರ ಏನಪ್ಪ ಅಂದ್ರೆ ಗಮನಕ್ಕೆ ತಗೊಂಡು ಈ ಎಂಟು ವರ್ಷದ ಜಿ ಎಸ್ ಟಿ ಆದಮೇಲೆ ಈ ಒಂದು ಕ್ರಮ ತೊಗೊಂಡಿದೆ ಅಂತ ಹೇಳ್ಬೋದು. ಈ ಜಿ ಎಸ್ ಟಿ ಅಂದ್ರೇನು? ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಟ್ಯಾಕ್ಸ್, ಕನ್ನಡದಾಗ ಸರಕು ಮತ್ತು ಸೇವಾ ತೆರಿಗೆ. ಹಲವಾರು ರೀತಿಯ ತೆರಿಗೆಗಳನ್ನು ಒಂದೇ ಇದರಲ್ಲಿ ನಾವು ಸ್ಟೇಟು ಸೆಂಟ್ರಲ್ ಜ ಟ್ಯಾಕ್ಸ್ ಮಾಡಿ ತೊಗೊಳ್ಳೋದು, ಸ್ಟೇಟ್ನವರು ಮತ್ತು ಸೆಂಟ್ರಲ್ನವರು ಶೇರ್ ಮಾಡ್ಕೊಳ್ಳೋದು. ಅದಕ್ಕೊಂದು ಮಂಡಳಿ ಅಂತಿದೆ, ಅದು ಕೇಂದ್ರ ಸರ್ಕಾರದ ಕಡೆ ಇರ್ತದೆ. ಇಷ್ಟು ರಾಜ್ಯದವ್ರಿಗೆ ಕೊಡಬೇಕು, ಇಷ್ಟು ದೇಶದವ್ರಿಗೆ ಕೊ ಕೇಂದ್ರದವ್ರಿಗೆ ಕೊಡಬೇಕು ಅಂತ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಸರ್ಕಾರ ಈ ಥರದ್ದು ಕ್ರಮಗಳನ್ನು ಆವತ್ತಿನ ಒಬ್ಬ ತಾನಶಾ, ತಾನಶಾ ಅಂದರೆ ಸರ್ವಾಧಿಕಾರಿ ರಾಜ ಅಲ್ಲಾವುದ್ದೀನ್ ಖಿಲ್ಜಿ, ಬಹಳ ದೊಡ್ಡ ಇವತ್ತಿನಷ್ಟು ರಾ ಈಗಿನ ಇರ್ತಕ್ಕಂಥ ನಮ್ಮ ಆಡಳಿತಗಾರಷ್ಟೇನು ಬುದ್ಧಿವಂತ ಓದಿ ಬರ್ದವನು ಆಗಿರಲಿಲ್ಲ ಅವನು. ಆದರೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಆವತ್ತಿನ ಕಾಲದ ರಾಜರಿಗಿದ್ದ ಎಲ್ಲ ದೌರ್ಬಲ್ಯಗಳು, ಪ್ರಾಬಲ್ಯಗಳಲ್ಲಿ ಹಲವಾರು ರೀತಿ ಹೆಚ್ಚಿನ ಪ್ರಾಬಲ್ಯಗಳು ಕೂಡ ಅವನಿಗಿತ್ತು. ಇವತ್ತು ನಾವು ಎಲ್ಲ ರೀತಿ ಏನು ಜಾಣತನ, ಓದು ಬರೆದಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿರುವಾಗ ಈ ಬೆಲೆ ಸ್ಥಿರತೆಯನ್ನು ನಾವು ತರಲಿಕ್ಕೆ ಏನಾದರೂ ಕ್ರಮ ತಗೊಳ್ಬೇಕು. ಬೆಲೆ ಸ್ಥಿರತೆಯ ಜೊತೆಗೆ ಅಲ್ಲಿ ಇನ್ನೂ ಒಂದು ಸಮಸ್ಯೆ ಇದೆ. ನಾವು ಹೆಚ್ಚು ನಮ್ಮ ಭಾರತದ ಜನಸಂಖ್ಯೆ ಒಂದುನೂರ ಮೂವತ್ತು ಒಂದುನೂರ ನಲ್ವತ್ತು ಕೋಟಿ ಇರುವಾಗ ಇದನ್ನು ನಾವು ಈ ಮ್ಯಾನ್ ಮ್ಯಾನ್ ಪವರನ್ನು ನಾವು ಹೆಚ್ಚು ಬಳಕೆ ಮಾಡಿಕೊಂಡು ಹೆಚ್ಚು ಗೂಡ್ಸ್ ಆ್ಯಂಡ್ ಸರ್ವಿಸಸನ್ನು ಕ್ರಿಯೇಟ್ ಮಾಡ್ಬೋದು. ಅದು ನಮ್ಮ ಸರ್ಕಾರಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಅದು ನಿರುದ್ಯೋಗ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಒಂದು ಕಡೆ ನಿರುದ್ಯೋಗ ಜಾಸ್ತಿ ಆಗ್ತಾಯಿದೆ, ಇನ್ನೊಂದು ಕಡೆ ಸವಲತ್ತುಗಳು ಸಿಗ್ತಾಯಿಲ್ಲ, ನಿರುದ್ಯೋಗಿಗಳು ಸಮಸ್ಯೆಯಲ್ಲಿದ್ದಾರೆ. ಸಾಮಾನ್ಯ ಜನರಿಗೂ ಹಲವಾರು ಏನು ಬೇಕಾದ ಸವಲತ್ತುಗಳು ಸಿಗ್ತಾಯಿಲ್ಲ. ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಕ್ರಿಯೇಟ್ ಆದರೆ ಅವ್ರಿಗೂ ಸವಲತ್ತು ಸಿಕ್ಕೇ ಸಿಗ್ತದೆ. ಸೊ ಇದಕ್ಕೆ ನಾವು ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡಿ ಒಂದು ಬೋಲ್ಡಾದ ಕ್ರಮವನ್ನು ಈಗಿನ ಸರ್ಕಾರದವ್ರು ತೊಗೋಬೇಕು. ಆ ಬೋಲ್ಡಾದ ಕ್ರಮ ಏನು ಏನು ಅಂದರೆ, ಈ ಇವತ್ತು ಮಷಿನರಿದಿಂದ ಒಂದಷ್ಟು ಕೆಲಸಗಳು ಮ್ಯಾಕ್ಸಿಮಮ್ ಆಗ್ತಾಯಿದೆ. ಆದರೆ ಎಲ್ಲ ಕೆಲಸಗಳು ಮಷಿನರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮ್ಯಾನ್ ಪವರ್ನ ದುಡಿಸ್ಲಿಕ್ಕೆ ಅವರಿಗೆ ಬೇಕಾಗಿರ್ತಕ್ಕಂಥ ಸ್ಕಿಲ್ ಆಗಿರ್ಬೋದು, ಕರೆಕ್ಟಾಗಿರ್ತಕ್ಕಂಥ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಅವ್ರು ಕಲೆಕ್ಟ್ ಆಗಿರ್ತಕ್ಕಂಥ ಒಂದು ನೆಟ್ವರ್ಕಿಗೆ ಅವ್ರನ್ನೆಲ್ಲ ತಂದು ದುಡಿಸಿ ಈ ಗೂಡ್ಸ್ ಆ್ಯಂಡ್ ಸರ್ವಿಸಸ್ಸನ್ನು ಎಷ್ಟು ಬೇಕಷ್ಟು ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಎಷ್ಟು ಬೇಕು ಅಷ್ಟು ನಾವು ಸರಿಯಾಗಿ ಸಿಗುವಂಗೆ ಮಾಡಿದರೆ ಬಹುಶಃ ಏನು ಆ ಹದಿಮೂರನೇ ಶತಮಾನದ ಅಲಾವುದ್ದೀನ್ ಖಿಲ್ಜಿ ಯಾವ ಮಾರುಕಟ್ಟೆ ಸುಧಾರಣೆ, ಒಂದು ಬೆಲೆ ಸ್ಥಿರತೆಯನ್ನು ತಂದಿದ್ದ, ಒಂದು ರೇಷನಿಂಗ್ ಸಿಸ್ಟಮ್ ಮಾಡಿದ್ದ, ಒಂದು ಭೂಕಂದಾಯದಲ್ಲಿ ಅಡ್ಮಿನಿಸ್ಟ್ರೇಷನಲ್ಲಿ ಮಾಡಿದ್ದ, ಒಂದು ಸೈನ್ಯದಲ್ಲಿ ಮಾಡಿದ್ದ, ಒಂದು ಸಾಮಾಜಿಕ ಜನಜೀವನದಲ್ಲಿ ಮಾಡಿದ್ದ, ಮತ್ತು ಆತನಿಗೆ ಧಾರ್ಮಿಕವಾದಂಥ ಕಂದಾಚಾರಗಳು ಆಗಿನ ರಾಜರಿಗಿದ್ದು, ಬಟ್ ಅವನು ಅದರಿಂದ ಕೂಡ ಬಚಾವಾಗಿ ಧರ್ಮವನ್ನು ರಾಜಕೀಯದಲ್ಲಿ ಅವನು ಬೆರೆಸೋದಿಲ್ಲ. ಮತ್ತು ಮತ್ತು ಮಿಲಿಟ್ರಿ ಕೂಡ ತುಂಬ ಸ್ಟ್ರಾಂಗ್ ಆಗಿತ್ತು. ಇಂಥ ಹಲವಾರು ರೀತಿಯ ಕೆಲವೊಂದು ಗುಡ್ ಪಾಯಿಂಟ್ಸು ಇತ್ತು. ಈಗ ನಮ್ಮ ರಾಜರಿಗೆ ಜನರಿಗೆ ನೀವು ಒಂದು ಒಳ್ಳೆ ಕೆಲಸ ಮಾಡಿಕೊಟ್ರೆ ಖಾಯಮಾಗಿ ನಿಮಗೆ ಮತ ಹಾಕ್ತಾರೆ ಅಂತಕ್ಕಂಥದ್ದು ಈ ಒಂದು ಜನಜನಿತವಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಕೆಲವೊಂದು ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ ಪಕ್ಷಗಳು ಪದೇ ಪದೇ ಆರಿಸಿ ಬರ್ತಾ ಇವೆ. ನಮ್ಮ ನಮ್ಮ ಕರ್ನಾಟಕ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಬೇರೆ ಸರ್ಕಾರ, ತಾವೊಂದು ಬೋಲ್ಡಾದ ಕ್ರಮ ತಗೊಳ್ಳಿ.
ಸರಿಯಾಗಿ ಎಷ್ಟು ನಮಗೆ ಬಳಕೆಗೆ ಏನೇನು ಉತ್ಪಾದನೆ ಆಗಬೇಕು, ಸರಕು ಸರಕು ಸೇವೆಗಳು ಅಷ್ಟು ಉತ್ಪಾದನೆ ಆಗಬೇಕು. ಇದು ಫೈನಲ್ ಆಗಿರ್ತಕ್ಕಂಥ ಅಂತಿಮವಾಗಿರ್ತಕ್ಕಂಥ ವಿಚಾರ ಏನಲ್ಲ. ಜಗತ್ತು ತುಂಬ ನ್ಯಾಚುರಲ್ ಆಗಿ, ತುಂಬ ನೈಸರ್ಗಿಕವಾಗಿ ಹೋಗಬೇಕು. ಈ ಇವತ್ತು ಬೆಳೆದಿರೋ ಜನಸಂಖ್ಯೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಂದಷ್ಟು ಸವಲತ್ತುಗಳನ್ನು, ಒಂದಷ್ಟು ಕ್ರಮಗಳನ್ನು ನಾವು ಈ ಕ್ಷಣದಲ್ಲಿ ಈ ಸದ್ಯಕ್ಕೆ ನಾವು ತಗೊಳ್ಳೇಬೇಕು. ತುಂಬ ಪರ್ಮನೆಂಟ್ ಆಗಿರ್ತಕ್ಕಂಥ ಆಲೋಚನೆಗಳನ್ನು ಮಾಡೋದು ಇಲ್ಲ ಹೀಗೆ ಸೈಲೆಂಟ್, ಅದು ಸ್ವಲ್ಪ ಕಷ್ಟ ಆಗ್ತದೆ. ಇವತ್ತು ಬಂದಿರತಕ್ಕಂಥ ಒಂದು ಸಮಸ್ಯೆಗೆ ನಾವು ತಕ್ಕನಾದ ಒಂದು ಉತ್ತರವನ್ನು ಕೊಡ್ತಕ್ಕಂಥ ಕ್ರಮವನ್ನು ನಾವು ಮಾಡಿಕೊಳ್ಬೇಕು. ಅದಕ್ಕೆ ಜನರನ್ನು, ಯಂಗ್ಸ್ಟರ್ಸನ್ನು, ವಿಶೇಷವಾಗಿ ಯುವಕರನ್ನ, ದುಡಿಲಿಕ್ಕೆ ಮೈಯಲ್ಲಿ ಶಕ್ತಿ ಇರ್ತಕ್ಕಂಥ ಯುವಕರನ್ನ ದುಡಿಸಿ ದೇಶದ ಸಂಪತ್ತನ್ನು ಹೆಚ್ಚು ಮಾಡಬೇಕು. ಜೊತೆಗೆ ಬೆಲೆ ತಾನೇ ಕಡಿಮೆ ಆಗ್ತದೆ, ಹಣದುಬ್ಬರ ಕೂಡ ಕ ತಾನೇ ಕಡಿಮೆ ಆಗ್ತದೆ. ಈ ಈ ನಾನು ಅಲ್ಲಾವುದ್ದೀನ್ ಖಿಲ್ಜಿ ಉದಾಹರಣೆ ಯಾಕೆ ಹೇಳಿದೆ ಅಂದರೆ, ಅದು ಒಂದು ಒಂದು ಸಾಂಕೇತಿಕ ಒಂದು ಐಕಾನ್ ಇರ್ತದೆ. ಈಗ ಒಂದು ಐಕಾನ್ ಅವನು ಅಲ್ಲಾವುದ್ದೀನ್ ಖಿಲ್ಜಿ. ಭಾಳ ದೊಡ್ಡ ಭಾಳ ದೊಡ್ಡ ಏನು ಈ ಹಿಸ್ಟ್ರಿಯಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಅಂದರೆ ಆರನೇ ಕ್ಲಾಸಿಗೆ ಒಂದು ಪಾಠ ಇದೆಯಪ್ಪ, ಒಂದು ಅರ್ಧ ಪೇಜಿನ ಪಾಠ ಇದೆ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಕಲಾವಿದರಿಗೆ, ಸಾಹಿತಿಗಳಿಗೆ ಬರೀಲಿಕ್ಕೆ ಒಂದು ಯಾವುದೋ ಸ್ವಲ್ಪ ಓಲ್ಡ್ ವಿಷಯ, ಹಿಸ್ಟೋರಿಕ್ಕು ಆಗಿದ್ದರೆ ಅದು ಒಂದು ಪರಿಚಿತ ವಿಷಯ ಇರ್ತದೆ. ನಾವು ಅದ್ರ ಮೂಲಕ ಕನ್ವಿನ್ಸ್ ಮಾಡೋದು ತುಂಬ ಈಸಿ. ಸಾಮಾಜಿಕ ವಿಷಯ ನಾವು ಮಾಡ್ಬೋದು, ಆದರೆ ಪರಿಣಾಮ ಒಂದು ಪರಿಚಿತ ವಸ್ತು, ಒಂದು ಹೆಸರು, ಒಂದು ಯಾವುದೋ ಪರಿಚಿತ ವಸ್ತು ಆದಾಗ ಹೆಚ್ಚು ಅದು ಕಮ್ಯುನಿಕೇಷನ್ಗೆ ಎಫೆಕ್ಟಿವ್ ಆಗಿ ಜನರಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಸಾಮಾನ್ಯವಾಗಿ ಕಲಾವಿದರು, ಸಾಹಿತಿಗಳು ಮಾಡ್ತೀವಿ. ಮತ್ತು ಸಾಮಾಜಿಕವಾದ ವಿಷಯಗಳನ್ನು ಕೂಡ ನಾವು ಬರೆಯೋದಾಗಲಿ, ಪ್ರದರ್ಶನ ಮಾಡೋದಾಗಲಿ ಮಾಡ್ತೀವಿ. ಸೊ ಈ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ನಾನು ಆಸಕ್ತಿ ತಿಳಿಲಿಕ್ಕೆ ಬಹುಶಃ ಇವತ್ತಿನ ಈ ಪ್ರೈಸ್ ರೈಸ್ ಏನಿದೆ, ಈಗ ನಮ್ಮ ಸರ್ಕಾರದವರು ಈ ಪರಿ ಹೆಚ್ಚು ತೆರಿಗೆಗಳನ್ನು ಸಂಗ್ರಹ ಮಾಡಿ ಏನು ಮಾಡ್ತಾಯಿದ್ದಾರೆ, ಅದೇ ಅವರು ಸರ್ಕಾರಕ್ಕೆ ಸ್ವಲ್ಪ ದುಡ್ಡನ್ನು ಮಾ ಮಾಡಿಕೊಂಡು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅನ್ನೋದೇ ಅವ್ರ ಉದ್ದೇಶ ಇರ್ತದೆ. ಸೊ ಅದನ್ನೇ ಆ ರಾಜರು ಹಿಂದಿನವರು ಈಗ ಅಲಾವುದ್ದೀನ್ ಖಿಲ್ಜಿಯನ್ನು ತೊಗೊಂಡ್ರೆ ಅಂಥ ಭಯಾನಕ ಪರಿಸ್ಥಿತಿಯನ್ನು ಎದುರಿಸಿ ತಮ್ಮ ರಾಜ್ಯವನ್ನು ಸರಿಯಾಗಿ ಇಟ್ಕೊಂಡು ತಮ್ಮ ಅಧಿಕಾರವನ್ನು ಕೂಡ ಉಳಿಸ್ಕೊಂಡು ಹಲವಾರು ರೀತಿ ಶ್ರಮವನ್ನು ಪಟ್ಟರು. ಈಗ ನಮ್ಮ ಇವತ್ತಿನ ಪ್ರತಿನಿಧಿಗಳು ಕೂಡ ಅಂಥ ಒಂದು ಕ್ರಮವನ್ನು ತಗೊಳ್ಳಿಕ್ಕೆ ಯಾವುದೇ ಏನಿಲ್ಲ, ಒಳ್ಳೆ ಕೆಲಸಕ್ಕೆ ಜನರು ಸಹ ಸಪೋರ್ಟ್ ಮಾಡ್ತಾರೆ, ಭಗವಂತನೂ ಕೂಡ ನಮಗೆ ಬೆಂಬಲ ಕೊಡ್ತಾನೆ. ಅಂಥ ಕ್ರಮಕ್ಕೆ ಎಲ್ಲರೂ ಮುಂದಾಗೋಣ ಅಂತಕ್ಕಂಥ ಮಾತನ್ನು ನಾವು ಈಗ ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತು ನಮ್ಮ ಕೋಟೆಗೆ, ಕಲಬುರಗಿ ಕೋಟೆಗೆ, ನಮ್ಮ ಬಹುಮನಿ ರಾಜರ ಕೋಟೆಗೆ ಬಂದು ಖಿಲ್ಜಿ ನೆನಪು ಬಂತು ನನಗೆ. ಯಾಕೆಂದರೆ ಈ ಈ ಬಹಮನಿ ಕೋಟೆಯ ಏನು ಮೂಲ ಇರೋದು ತುಘಲಕ್ಕು. ತುಘಲಕ್ ದೆಹಲಿ ಸುಲ್ತಾನ. ದೆಹಲಿ ಸುಲ್ತಾನ ತುಘಲಕ್ ಬರೋದಕ್ಕಿಂತ ಮುಂದ್ ಮೊದಲು ಸ್ವಲ್ಪ ವರ್ಷ ಮೊದಲು ಅಲಾವುದ್ದೀನ್ ಖಿಲ್ಜಿ ಇದ್ದ. ಅಲಾವುದ್ದೀನ್ ಖಿಲ್ಜಿ ಆದಮೇಲೆ ಅವನ ಮಗ ಯಾರೋ ಇರ್ತಾನೆ, ಅವನು ಸರಿಯಾದ ರೂಲರ್ ಆಗಿರಲ್ಲ, ಅವನು ಅಧಿಕಾರ ಕಳ್ಕೊತಾನೆ. ಆಮೇಲೆ ಘಿಯಾಸುದ್ದೀನ್ ತುಘಲಕ್ಕು, ಆಮೇಲೆ ಮೊಹಮ್ಮದ್ ಬಿನ್ ತುಘಲಕ್ಕು ಇವ್ರು ಬರ್ತಾರೆ. ಸೊ ಭಾರತದಲ್ಲಿ ಹಲವಾರು ರೀತಿಯ ಏನಂದ್ರೆ ಭಾಳ ಹಿಸ್ಟ್ರಿ ಇರೋದ್ರಿಂದ ಇಲ್ಲಿ ತುಂಬ ಒಳ್ಳೆ ಆಡಳಿತ ಕೊಟ್ಟಂಥ ರಾಜರು, ಆಧ್ಯಾತ್ಮಿಕ ನಾಯಕರು ಇದ್ದಾರೆ. ಆದರೆ ಇವತ್ತು ಎಲ್ಲರಿಗಿಂತ ಹೈಯೆಸ್ಟ್ ಆಗಿರ್ತಕ್ಕಂಥ ನಾವು ಪ್ರಜಾಪ್ರಭುತ್ವವನ್ನು ಅಳವಡಿಸ್ಕೊಂಡಿವಿ. ಜನರ ಒಂದು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಮಾಡಲಿಕ್ಕೆ ಈ ಅಲಾವುದ್ದೀನ್ ಖಿಲ್ಜಿ ಅಂತ ಒಂದು ಕ್ರಮವನ್ನು, ಬೋಲ್ಡ್ ಸ್ಟೆಪ್ಪನ್ನು ಸರ್ಕಾರ ತೊಗೊಳ್ಬೇಕು. ಈ ಜಿ ಎಸ್ ಟಿದು ಓಕೆ, ಅದರಿಂದ ಏನು ಏನು ಮಾಡ್ತಾಯಿದ್ದೀರಿ ಅಂದರೆ ಜನರಿಗೆ ಸವಲತ್ತಾಗುವಂಥ ಕ್ರಮ ತೊಗೊಂಡಿದ್ದೀರಿ, ತೆರಿಗೆ ಕಡಿಮೆ ಮಾಡಿದ್ದೀರಿ. ಅದನ್ನೇ ಅವಾಗ ಮಾಡಿದರು, ಇನ್ನೂ ಎಫೆಕ್ಟಿವ್ ಆಗಿ ಮಾಡಿದರು. ಈಗ ನೀವು ಮಾಡ್ತಾಯಿದ್ದೀರಿ, ಇಲ್ಲ ಅಂತಲ್ಲ, ಇನ್ನೂ ಉತ್ತಮ ಆಡಳಿತ ಕೊಡ್ರಿ, ನಮ್ಮ ಹಿಂದಿನ ರಾಜರನ್ನ ನಾವು ನೆನಪು ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳಿ ಇಲ್ಲಿಗೆ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.